ಹುಬ್ಬಳ್ಳಿಯ ಜಗ್ಗಲಗಿ ಹಬ್ಬದ ಪೋಸ್ಟರ್ ಅನ್ನು ಕೇಂದ್ರ ಗ್ರಾಹಕ ವ್ಯವಹಾರ, ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಪ್ರಲ್ಹಾದ್ ಜೋಶಿ ಇಂದು ಬಿಡುಗಡೆ ಮಾಡಿದರು. ಈ ವೇಳೆ ಶಾಸಕ ಮಹೇಶ್ ತೆಂಗಿನಕಾಯಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಟೂರಿಸಮ್ ಮೇಲೇ ಓನ್ಲಿ ಆನ್ ಪ್ರವಾಸೋದ್ಯಮ.
ಬಳಿಕ ಪ್ರಲ್ಹಾದ್ ಜೋಶಿ, ಪ್ರವಾಸೋದ್ಯಮವನ್ನೇ ಪ್ರಮುಖ ಆದಾಯವನ್ನಾಗಿ ನಂಬಿ ನಡೆಯುತ್ತಿರುವ ಅನೇಕ ರಾಜ್ಯಗಳು ಮತ್ತು ದೇಶಗಳಿವೆ.
ಅನೇಕ ದೇಶಗಳು ನಂಬಿದ್ದಾವೆ. ಈಗ ಉದಾಹರಣೆಗೆ ಮಾಲ್ಡೀವ್ಸು, ಇವೆಲ್ಲ ಟೂರಿಸ್ಟ್ ಮೇಲೆ ನಡೆಯುವಂಥ ಅನೇಕ ದೇಶಗಳಿದ್ದಾವೆ.
ನಮ್ಮ ದೇಶದಲ್ಲೂ ಗೋವಾ ಪ್ರವಾಸೋದ್ಯಮವನ್ನು ನಂಬಿಕೊಂಡಿದೆ.
Their economy is dependent on the tourist.
Koppal ಜಿಲ್ಲೆಯಲ್ಲಿ ಪ್ರವಾಸಿಗರ ಮೇಲೆ ನಡೆದ ಘಟನೆ ಖಂಡನೀಯ.
Goa ಇದೆ.
ವಿದೇಶಿ ಪ್ರವಾಸಿಗರ ರಕ್ಷಣೆ ನೀಡುವುದು ಸರ್ಕಾರದ ಜವಾಬ್ದಾರಿ.
ಇನ್ನು ಅನೇಕ ರಾಜ್ಯಗಳ
ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ಹೇಳಿದರು.
ಚರಿತ್ರೆ ಬಂದು ಟೂರಿಸಮ್ ಒಂದು ಬಹುದೊಡ್ಡ ಉದ್ಯಮ ಇದೆ. ಹಾಗಾಗಿ ಬಂದಂಥ ಟೂರಿಸ್ಟ್ಗಳಿಗೆ ರಕ್ಷಣೆ ಸಿಗೋದಿಲ್ಲ.
ತಮಿಳುನಾಡು ಸೇರಿದಂತೆ ವಿವಿಧ ರಾಜ್ಯಗಳು ತಮ್ಮ ಸರ್ಕಾರದ ಭ್ರಷ್ಟಾಚಾರ ಮುಚ್ಚಿಕೊಳ್ಳಲು ಕ್ಷೇತ್ರ ಮರುವಿಂಗಡಣೆ ವಿಷಯದಲ್ಲಿ ರಾಜಕೀಯ ಮಾಡುತ್ತಿವೆ.
ಇದೆಲ್ಲ ಏನು ತೋರಿಸ್ತದೆ ಅಂತಂದ್ರೆ,
ಇದು ಸರಿಯಲ್ಲ.
ಪೂರ್ಣವಾಗಿ ಸರ್ಕಾರದ failure, law and order maintain ಮಾಡೋದ್ರಾಗ ಸರ್ಕಾರ ಫೇಲ್ ಆಗ್ಯದ.
ಕರ್ನಾಟಕ ಸೇರಿದಂತೆ ಯಾವುದೇ ರಾಜ್ಯಕ್ಕೆ ಸೀಟುಗಳು ಕಡಿಮೆಯಾಗುವುದಿಲ್ಲ ಎಂದು ಅವರು ತಿಳಿಸಿದರು.
ಭಾರತ ಸರ್ಕಾರ ಡಿಲಿಮಿಟೇಷನನ್ನು ಮಾಡ್ಬೇಕಂತಂದ್ರೆ ಸಂಸತ್ತಿಗೆ ಬರ್ಬೇಕು. ಸಂಸತ್ನಲ್ಲಿ 2/3 ಮೆಜಾರಿಟಿಯಲ್ಲೇ ಡಿಲಿಮಿಟೇಷನ್ ಪ್ರೊಸೆಸ್ ಆಗಬೇಕು. ಅದಕ್ಕಿಂತ ಮೊದಲ ಸೆನ್ಸಸ್ ಆಗಬೇಕು. ಅದಾದ ನಂತರ ಯಾವುದೇ ಕಾರಣಕ್ಕೂ ನಾವು ನಂಬರನ್ನು ಕಮ್ಮಿ ಆಗಲಿಕ್ಕೆ, ವ್ಯತ್ಯಾಸ ಆಗಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಸ್ಪಷ್ಟವಾಗಿ ಅವರು ಸನ್ಮಾನ್ಯ ಗೃಹ ಮಂತ್ರಿಗಳು ಹೇಳಿದ್ದಾರೆ.